ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದ ಜಂಟಿ ಯೋಜನೆಯಾದಂಥ ತುಂಗಭದ್ರಾ ಪ್ರಾಜೆಕ್ಟ್ ಭಾಳ ರೈತರಿಗೆ ಖುಷಿಯಾಗಿತ್ತು. ಈ ಸಲ ಪೂರ್ಣ ಪ್ರಮಾಣದ ನೀರು ತುಂಬಿಟ್ಟಿತ್ತು ಭಾಳ, ಅದು ಅರ್ಲಿ. ಆದರೆ ಇವತ್ತಿನ ಅವಘಡ ನೋಡಿದರೆ ರೈತರು ಭಾಳಷ್ಟು ಆತಂಕ ಆಗಿದ್ದಾರೆ. ಕ್ರಸ್ಟ್ ಗೇಟ್ ನಂಬರ್ ಹತ್ತೊಂಬತ್ತು ಸ್ಲಿಪ್ ಆಗಿ, ಚೈನ್ ಕಟ್ಟಾಗಿ ಜಲಾಶಯದಲ್ಲಿರ್ತಕ್ಕಂಥ ನೀರು ಇವತ್ತು ಖಾಲಿ ಆಗ್ತಾ ಇದೆ. ನಮಗೆ ಬಂದ ಮಾಹಿತಿ ಪ್ರಕಾರ ಏನಂತಂದರೆ, ಆ ಗೇಟನ್ನು ಮತ್ತೆ ಯಥಾಸ್ಥಿತಿಗೆ ತರಬೇಕಾದ್ರೆ ಜಲಾಶಯದಲ್ಲಿರ್ತಕ್ಕಂಥ ಸುಮಾರು ಐವತ್ತೈದರಿಂದ ಅರವತ್ತು ಟಿ ಎಂ ಸಿ ನೀರು ಖಾಲಿ ಮಾಡಬೇಕು. ಐವತ್ತೈದರಿಂದ ಅರವತ್ತು ಟಿ ಎಂ ಸಿ ನೀರು ಖಾಲಿ ಮಾಡಿದ ಮೇಲೆ ಉಳಿ ಉಳಿಯೋದೆಷ್ಟು? ನಲವತ್ತು ಟಿ ಎಂ ಸಿ ಉಳಿತದೆ. ಈಗಾಗಲೇ ಇನ್ಫ್ಲೋ ಕಡಿಮೆ ಆಗ್ತಾ ಇದೆ. ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಇನ್ಮೇಲೆ ಮಳೆ ಕಡಿಮೆ ಆಗ್ತಾ ಇದೆ. ಬಹುಶಃ ಹಂಗೇನ ಆಗಿ ಸಡನ್ ಆಗಿ ಇನ್ಫ್ಲೋ ಬಿದ್ದೋಯ್ತು ಅಂದರೆ ಒಂದು ಬೆಳೆಗೆ ಕೂಡ ನೀರು ಸಫಿಷಿಯೆಂಟ್ ಆಗಲಾರ್ದಂಥ ಸ್ಥಿತಿ ನಿರ್ಮಾಣ ಆಗ್ತದೆ. ಅಂಥ ಸ್ಥಿತಿ ನಿರ್ಮಾಣ ಆಗ್ತದೆ. ಇದಕ್ಕೆ ಕಾರಣ ಏನಂತಂದ್ರೆ, ಬೇಸಿಗೆ ಕಾಲದಲ್ಲಿ ಸಾಕಷ್ಟು ಅವಕಾಶ ಇತ್ತು ಇವರಿಗೆ. ನೀರಾವರಿ ನಿಯಮ ಕೂಡ ಇದೆ. ನೀರು ಇರಲಾರ್ದಂಥ ಸಂದರ್ಭದಲ್ಲಿ ಎಲ್ಲ ಕ್ರಸ್ಟ್ ಗೇಟ್ಗಳನ್ನು, ತೂಬುಗಳನ್ನು ರಿಪೇರಿ ಮಾಡ್ತಕ್ಕಂಥದ್ದು, ಅದರ ಸ್ಟ್ರೆಂತ್ ಎಷ್ಟಿದೆ ಅಂತ ನೋಡ್ತಕ್ಕಂಥದ್ದು ಮತ್ತು ಗ್ರೀಸಿಂಗ್ ಮಾಡ್ತಕ್ಕಂಥದ್ದು. ಇಲ್ಲೇನಾಗಿದೆ, ಯಾರು ಆ ಗೇಟಿನ ಸಮೀಪನೇ ಹೋಗಿಲ್ಲ ನಮ್ಮ ಇಂಜಿನಿಯರ್ಗಳು ಬೇಸಿಗೆಯಲ್ಲಿ. ಅವರ ಸಂಪೂರ್ಣ ನಿರ್ಲಕ್ಷ್ಯದಿಂದ ಇವತ್ತು ಈಗ ಈ ಅವಘಡ ಆಗಿದೆ. ಯಾರು ನೋಡಕ್ ಹೋಗಿಲ್ಲ. ಆಶ್ಚರ್ಯ ನಿಮ್ಗೆ ಏನಂದ್ರೆ, ಇಂಥ ದೊಡ್ಡ ಪ್ರಾಜೆಕ್ಟಿಗೆ ಒಬ್ಬ ಚೀಫ್ ಇಂಜಿನಿಯರ್ ಇಲ್ಲ. ಎಸ್ ಸಿಗೆ ಇನ್ಚಾರ್ಜ್ ಕೊಟ್ಟಿದ್ದಾರೆ, ಬಸವರಾಜ್ ಅನ್ನೋ ಸೂಪರಿಂಟೆಂಡೆಂಟ್ ಇಂಜಿನಿಯರ್ಗೆ ಇನ್ಚಾರ್ಜ್ ಕೊಟ್ಟಿದ್ದಾರೆ, ಸಿ ಇನ್ಚಾರ್ಜ್. ಮತ್ತೆ ನೀರಾವರಿ ಸಲಹಾ ಸಮಿತಿಯಲ್ಲಿ ಏನ್ ನಡೀತದೆ ಅಲ್ಲಿ, ನೀರಾವರಿ ಸಲಹಾ ಸಮಿತಿ ವರ್ಷಕ್ಕೆ ಎರಡು ಸಲ, ಅಲ್ಲಿ ಯಾವ ಈ ಪ್ರಾಜೆಕ್ಟಿನ ಸಮಸ್ಯೆಗಳ ಬಗ್ಗೆ ಚರ್ಚೆನೇ ಆಗೋದಿಲ್ಲ. ಕೇವಲ ಎಚ್ ಎಲ್ ಸಿಗೆ ಎಷ್ಟು ನೀರು ಬಿಡಬೇಕು, ಎಷ್ಟು ದಿವಸ ಬಿಡಬೇಕು, ಎಲ್ ಎಲ್ ಸಿಗೆ ಎಷ್ಟು ನೀರು ಬಿಡಬೇಕು, ಎಷ್ಟು ದಿವಸ ಬಿಡಬೇಕು, ಲೆಫ್ಟ್ ಬ್ಯಾಂಕ್ ಕೆನಾಲಿಗೆ ಎಷ್ಟು ನೀರು ಬಿಡಬೇಕು, ಎಷ್ಟು ದಿವಸ ಬಿಡಬೇಕು, ಕುಡಿಯೋ ನೀರಿಗೆ ಎಷ್ಟು ಉಳಿಸಬೇಕು ಅನ್ನೋದು ಲೆಕ್ಕಾಚಾರ ಮಾತ್ರ ಮಾಡೋಕ್ಕೆ ನೀರಾವರಿ ಸಲಹಾ ಸಮಿತಿ ಇದೆ. ಈ ಲೆಕ್ಕಾಚಾರ ಮಾಡೋದಕ್ಕೆ ಕೊಪ್ಪಳ, ರಾಯಚೂರು, ಬಳ್ಳಾರಿ ಜನಪ್ರತಿನಿಧಿಗಳು ಎಲ್ಲರೂ ಬಂದು ನೀರಾವರಿ ಸಲಹಾ ಸಮಿತಿಯಲ್ಲಿ ಕುಂತು ಟಿ ಎ ಡಿ ಎ ತಗೊಂಡು ಇಷ್ಟು ಮಾಡಿ ಹೋಗ್ತಾರೆ ಹೊರತು ಯಾವುದೇ ಸಮಸ್ಯೆಗಳ ಬಗ್ಗೆ ಇವತ್ತು ಚರ್ಚೆ ಮಾಡಲಾರ್ದ ಪರಿಸ್ಥಿತಿ ಇದೆ. ಆ ಕಾರಣಕ್ಕಾಗಿ ಇಂಥ ಎಲ್ಲ ಅವಘಡಗಳು ಇವತ್ತು ಆಗ್ತಾ ಇದೆ. ನೀರಾವರಿ ಮಂತ್ರಿಗಳು ಅವರಿಗೆ ಯಾವುದು ಇಂಥ ಈ ಭಾಗದ ಯಾವುದೇ ನೀರಾವರಿ ಪ್ರಾಜೆಕ್ಟ್ ಬಗ್ಗೆ ಕಾಳಜಿ ಇಲ್ಲ. ಅವರ ಆಲೋಚನೆನೇ ಬೇರೆ ಇದೆ. ಇವತ್ತು ನೋಡ್ತಿರಲ್ಲ ರಾಜಕೀಯ ಹೆಂಗೆ ನಡೆದಿದೆ. ವಯನಾಡು ತತ್ತರಿಸಿ ಹೋಗಿದೆ. ಪಶ್ಚಿಮ ಘಟ್ಟಗಳು ರೋಡು ಎಲ್ಲ ಕುಸಿತಾ ಇದ್ದಾವೆ. ಕೆಲವು ಕಡೆಗೆ ಕರಾವಳಿ ಭಾಗದಲ್ಲಿ ಅನೇಕ ಮನೆಗಳು ಕುಸಿತ ಆಗಿವೆ, ಅತಿವೃಷ್ಟಿ ಆಗಿದೆ. ಈ ಕಡೆಗೆ ನೀವು ನೋಡ್ತೀರಿ, ಬಳ್ಳಾರಿ, ರಾಯಚೂರು, ಕೊಪ್ಪಳ ಮಳೆ ಇಲ್ಲದೆ ಹಾಕಿದ ಬೆಳೆಗಳು ಒಣಗ್ತಾ ಇದ್ದಾವೆ. ಇಂಥ ಸನ್ನಿವೇಶದಲ್ಲಿ ಒಬ್ಬರ ಮೇಲೆ ಒಬ್ಬರು ಕೆರ್ಚೆ ಕೆಸರು ಎರಚಾಡ ಅಂತ ಕೆಲಸ ಇವತ್ತು ರಾಜಕೀಯ ಪಕ್ಷಗಳು ಮಾಡ್ತಾ ಇವೆ. ಮೂಡ ಹಗರಣ, ವಾಲ್ಮೀಕಿ ಹಗರಣ, ಅವೆರಡೇ ಹಗರಣಗಳು ಇಡೀ ಸದನದ ಒಂದು ಅತ್ಯಮೂಲ್ಯವಾದಂಥ ಸಮಯ ತಿಂದುಬಿಟ್ವು. ಅಂದರೆ ರೈತರ ಬಗ್ಗೆ ಚರ್ಚೆ ಆಗಲಿಲ್ಲ, ಜನಸಾಮಾನ್ಯರ ಬಗ್ಗೆ ಚರ್ಚೆ ಆಗಲಿಲ್ಲ, ಒಂದು ರಸ್ತೆಗಳ ಬಗ್ಗೆ ಚರ್ಚೆ ಆಗಲಿಲ್ಲ, ಬೆಳೆಗಳ ಬಗ್ಗೆ ಆಗಲಿಲ್ಲ, ಯಾವುದೇ ಜನಸಾಮಾನ್ಯರ ಸಂಬಂಧಪಟ್ಟಂಥ ಯಾವ ಸಮಸ್ಯೆಗಳ ಬಗ್ಗೆ ಸದನದಲ್ಲಿ ಚರ್ಚೆ ಆಗದೆ ಕೇವಲ ಈ ರಾಜಕಾರಣಿಗಳು ಮಾಡಿದಂಥ ಭ್ರಷ್ಟಾಚಾರದ ಬಗ್ಗೆ ಚರ್ಚೆ ಆಗ್ತದಂದ್ರೆ ಇಂಥ ರಾಜಕೀಯ ಪಕ್ಷಗಳು ನಮಗೆ ಬೇಕಾ? ನೋಡ್ರಿ, ಸಿ ಡಿ ಕೆ ಶಿವಕುಮಾರ್ ಹೇಳ್ತಾರೆ, ಕುಮಾರಸ್ವಾಮಿ ಅವ್ರದ್ದು ಅಲ್ಲಿ ಅಷ್ಟು ಆಸ್ತಿ ಇದೆ, ಇಲ್ಲಿ ಇಷ್ಟಿದೆ, ಬೆಂಗಳೂರಲ್ಲಿದೆ, ಸುತ್ತಮುತ್ತ ಇದೆ, ಏರ್ಪೋರ್ಟ್ನಲ್ಲಿದೆ ಅಂತ ಅವ್ರು ಹೇಳ್ತಾರೆ. ಇವತ್ತು ಕುಮಾರಸ್ವಾಮಿ ಅವರು ಹೇಳಿದ್ರು.
Audio Jungle.